ಇಲ್ಲ, ಅಲ್ಲಿಂದನೇ ತೆಗಿ. ಅಲ್ಲಿಂದ ಅಲ್ಲಿಂದ ಸೀದಾ ಅಂಬೇಡ್ಕರ್ ತಗೋ, ಆಮೇಲೆ ಇವ್ರು ಬರ್ತಾರೆ.
ಇಲ್ಲಿ ನಿಂದ್ರಿ. ಇಲ್ಲಿ ನಿಂದ್ರಿ ಸ್ವಲ್ಪ, ಏನು ಗೊತ್ತಿಲ್ಲ. ನಮಸ್ಕಾರ, ನಾವು Usman Pasha ಸಿಂಧನೂರ್ ಮುಖಂಡ. ಇವತ್ತು ಹದಿನೈದು ಆಗಸ್ಟ್, ನಾವೆಲ್ಲರೂ ಒಂದು ಖುಷಿಯಾದ ವಾತಾವರಣದಲ್ಲಿ ಅದೀವಿ ನಾವು ಇವತ್ತು. ಯಾಕಪ್ಪ ಅಂತ ಹೇಳಿದರೆ, ಬ್ರಿಟಿಷ್ ಕಾಲ ಕಾಲದಾಗ ಅವ್ರು ಇನ್ನೂರು ವರ್ಷ ಆಳ್ವಿಕೆಯನ್ನು ಮಾಡಿದರು. ಆ ನಂತರ ನಮಗೆ ಸ್ವಾತಂತ್ರ್ಯವನ್ನು ಸಿಕ್ಕಿದೆ. ಇವತ್ತು ಹದಿನೈದು ಆಗಸ್ಟಿಗೆ ನಾವೆಲ್ಲ ಹಬ್ಬದ ವಾತಾವರಣ ಇಲ್ಲಿ ನಮ್ಮಲ್ಲಿ. ಇದು ಹಬ್ಬದ ವಾತಾವರಣ ಇದೆ. ಇದು ನಮಗೆ ಶಾಲೆ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ ಅಷ್ಟೇ ಸೀಮಿತ ಆಗಿದೆ ಇದು ಹಬ್ಬ. ಯಾಕಂದರೆ ನಾವೆಲ್ಲ ಭಾರತದ ಪ್ರಜೆಯಾಗಿ, ಭಾರತದ ನಾಗರಿಕರಾಗಿ, ಭಾರತದ ಜನರಾಗಿ, ಜನರಿಗೆ ನಾವೆಲ್ಲ ಇವತ್ತಿನ ದಿವಸ ನಾವೆಲ್ಲರೂ ಒಂದು ಸಭೆಯನ್ನು ಸೇರಿ, ಮೊದಲ ಕಾಲದಾಗ ಮಹಾತ್ಮರು, ಪುಣ್ಯಾತ್ಮರು ಅವರು ನಮ್ಮ ದೇಶಕ್ಕೆ ಭಾಳ ಜಯ ಸ ಜಯ ಸಾಗ ಸಾಧಿಸೋಕ್ಕೆ ಭಾಳಷ್ಟು ಕಷ್ಟವನ್ನು ಪಟ್ಟಿದ್ದಾರೆ. ಅವರು ಕುಟುಂಬವನ್ನು ಹಾಳು ಮಾಡ್ಕೊಂಡಿದ್ದಾರೆ, ತಾವು ಹಾಳಾಗಿದ್ದಾರೆ. ಯಾಕಪ್ಪ ಹಾಳು ಮಾಡ್ಕೊಂಡಿದ್ದಾರೆ ಅಂದರೆ, ನಮ್ಮ ದೇಶಕ್ಕೆ ಸಲುವಾಗಿ ಬ್ರಿಟಿಷ್ಗೆ ಅವ್ರು ಯುದ್ಧ ಮಾಡಿ ನಮಗೊಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಅವ್ರಿಗೆ ಭಾಳ ನಾವು ಖುಷಿಯಾಗಿದ್ದೀವಿ. ಆದರೂ ನಮ್ಮ ನಾಡಿನ, ನಮ್ಮ ದೇಶದ ಜನರು ಒಂದು ಎಲ್ಲರೂ ಸೇರಿ ಒಂದು ಸಂವಿಧಾನ ಬಗ್ಗೆ ಒಂದು ಎರಡು ಮಾತು ದೊಡ್ಡವರು ತಾವು ಕುಂದ್ರಿಸಿ, ಯುವಕ ಈಗ ನಾವು ಇವತ್ತು ಹತ್ತು ಕ್ಲಾಸ್ ಓದೋ ಹುಡುಗರು ನಾಳೆ ಅವರೇ ಸದಾ ಈ ದೇಶ ಆಳೋರೆಲ್ಲ. ಹಂಗಾಗಿ ಅವ್ರಿಗೆ ಗೊತ್ತಿಲ್ಲ. ಬರೇ ಏನಪ್ಪ ಅಂದರೆ ಬರೀ ಶಾಲೆ ಮಕ್ಕಳಿಗೆ ಅಷ್ಟೇ ಅವ್ರಿಗೆ ಪ ಹದಿನೈದು ಆಗಸ್ಟ್ ಅಂತ ಗೊತ್ತಿರ್ತೈತೆ. ನಾವೆಲ್ಲ ಸೇರಿ ಇನ್ನು ಇಪ್ಪತ್ತು ವರ್ಷ ಆ ಯುವಕರ ಕೈಯಾಗ ನಮ್ಮ ಭಾರತ ಇರ್ತೈತೆ. ಆ ಯುವಕರಿಗೆ ನೀವು ಎಲ್ಲ ತಿಳಿಸ್ಬೇಕು, ಹಿಂಗೆ ಹಿಂಗೆ ಆಗಿನ ಕಾಲಕ್ಕೆ ಹಿಂಗಾಗೈತೆ ಅಂತ. ಒಂದು ತಾಸು ಟೈಮ್ ತೆಗೆದು ಇವತ್ತೊಂದು ದಿವಸ ಎಲ್ಲರೂ ಸೇರಿ ಇವತ್ತೊಂದು ದಿವಸದಲ್ಲಿ ಎಲ್ಲರೂ ಯುವಕರಿಗೆ ಕರೆಸಿ ಕುಂದ್ರಿಸಿ ಒಂದು ಎರಡು ಒಳ್ಳೆ ಮಾತು ಹೇಳಿ ಸಂವಿಧಾನದ ಬಗ್ಗೆ ತಿಳಿ ಹೇಳ್ಬೇಕಂತ ನಾ ಹೇಳಿ ಆ ಮಹಾತ್ಮರಿಗೆ, ಆ ಪುಣ್ಯಾಂತರಿಗೆ ನನ್ನ ದೊಡ್ಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.